ಕರ್ನಾಟಕ ರಂಗಾಯಣ kalaburgi ವತಿಯಿಂದ ಹಮ್ಮಿಕೊಂಡಿರುವ ಮಕ್ಕಳ ಹಬ್ಬ ಎರಡು ಸಾವಿರದ ಇಪ್ಪತ್ತೈದರ ಮಕ್ಕಳ ಬೇಸಿಗೆ ರಂಗ ತರಬೇತಿ ಶಿಬಿರದ ಸಮಾರೋಪ ಸಮಾರಂಭವನ್ನು ಮೇ ಒಂಬತ್ತರಂದು ಸಂಜೆ ಐದು ಮೂವತ್ತು ಗಂಟೆಗೆ ರಂಗಾಯಣದ ಬಯಲು ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು kalaburgi ರಂಗಾಯಣ ನಿರ್ದೇಶಕರಾದಂಥ ಡಾಕ್ಟರ್ ಸುಜಾತಾ ಜಂಗಮಶೆಟ್ಟಿ ಅವರು ತಿಳಿಸಿದ್ದಾರೆ. kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮಾರೋಪ ಸಮಾರಂಭವನ್ನು ಕೆಕೆಆರ್ಟಿಸಿ ಅಧ್ಯಕ್ಷರು ಹಾಗೂ ಅಫಜಲ್ಪುರ ಶಾಸಕ ಎಂ ವೈ ಪಾಟೀಲ್ ಅವರು ಉದ್ಘಾಟಿಸುವರು. kalaburgi ದಕ್ಷಿಣ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಸಮಾರಂಭದಲ್ಲಿ ಸಮಾರೋಪ ನುಡಿಯನ್ನು ಮಕ್ಕಳ ಹಿರಿಯ ಸಾಹಿತಿ ಎ ಕೆ ರಾಮೇಶ್ವರ್ ಪ್ರಸ್ತುತಪಡಿಸುವರು ಎಂದರು.
ಮೊದಲೇ ವ್ಯಾಪಾರ ಮಾಡಿಸಲಾಯಿತು. ಮಕ್ಕಳ ಸಂತೆಯ ಉದ್ಘಾಟಕರಾಗಿ ಪತ್ರಕರ್ತರ ಅಧ್ಯಕ್ಷರಾದ ಶ್ರೀ ಬಾಬುರಾಮ್ ಯಡ್ರಾಮಿಯವರು ರಂಗಾಯಣಕ್ಕೆ ಆಗಮಿಸಿ ಮಕ್ಕಳ ಸಂತೆಯನ್ನು ಉದ್ಘಾಟಿಸಿದರು. ಮಕ್ಕಳಿಂದ ಓಕಳಿ ಆಟವನ್ನು ಆಡಿಸಲಾಯಿತು. ಉದ್ಯಾನವನದಲ್ಲಿ ವನಭೋಜನಕ್ಕೆ ಕರೆದುಕೊಂಡು ಹೋಗಿದ್ದೆವು. ವಿಜ್ಞಾನ ಕೇಂದ್ರ ತೋರಿಸಲಾಯಿತು. ಈ ಶಿಬಿರದಲ್ಲಿ ಬಾಲಕಿಯರು ಇಪ್ಪತ್ತೊಂದು, ಬಾಲಕರು ಮೂವತ್ತು ಜನ, ಅನಾಥಾಶ್ರಮದ ಹತ್ತು ಮಕ್ಕಳು, ಒಟ್ಟು ಅರವತ್ತು ಮಕ್ಕಳು ಶಿಬಿರದಲ್ಲಿ ಭಾಗವಹಿಸಿದರು. ಶಿಬಿರದಲ್ಲಿ ಸಾಧ್ಯವಾದಷ್ಟು ಮಕ್ಕಳಿಗೆ ಪ್ರಾಯೋಗಿಕವಾಗಿ ಸಾಹಿತ್ಯಿಕ ಹಾಗೂ ಸಾಂಸ್ಕೃತಿಕ ಅನುಭವ ನೀಡುವ ಪ್ರಯತ್ನ, ಮಕ್ಕಳ ಮನಸ್ಸಿಗೆ ಖುಷಿ ನೀಡುವ ಪ್ರಯತ್ನ ಸಾಧ್ಯವಾದಷ್ಟು ಮಾಡಿದ್ದೇವೆ. ಮಕ್ಕಳಲ್ಲಿರುವ ಪ್ರತಿಭೆಯನ್ನು ಹೊರಹಾಕುವ ಅವಕಾಶವನ್ನು ಕಲ್ಪಿಸುತ್ತೇವೆ. ಹೀಗೆ ಮೇಲ್ಕಾಣಿಸಿದ ಚಟುವಟಿಕೆಗಳ ಮೂಲಕ ಶಿಬಿರವನ್ನು ಯಶಸ್ವಿಗೊಳಿಸಿದ್ದೇವೆ. ಈ ಶಿಬಿರದಲ್ಲಿ ಒಬ್ಬರು ಶಿಬಿರದ ನಿರ್ದೇಶಕರು, ಆರು ಜನ ಸಂಪನ್ಮೂಲ ವ್ಯಕ್ತಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಶಿಬಿರದಲ್ಲಿ ಮೂರು ನಾಟಕಗಳು ಈಗ ತಯಾರಾಗಿವೆ. ಹಾಡುಗಳು ಏಳು, ನೃತ್ಯ ಐದು. ಈಗ ಒಂಬತ್ತನೇ ತಾರೀಕು ಮತ್ತು ಹತ್ತನೇ ತಾರೀಕು ನಮ್ಮ ಮಕ್ಕಳ ಹಬ್ಬದ ಸಮಾರೋಪ ಸಮಾರಂಭ. ಆ ಸಮಾರಂಭದ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಎಂ ವೈ ಪಾಟೀಲರು ಆಗಮಿಸಲಿದ್ದಾರೆ. ಮಾನ್ಯ ಮಾನ್ಯ ಅಧ್ಯಕ್ಷರು, ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ kalaburgi ಹಾಗೂ ಶಾಸಕರು ಅಫ್ಜಲ್ಪುರ್. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಅಲ್ಲಮಪ್ರಭು ಪಾಟೀಲ್ ಅವರು, ಮಾನ್ಯ ಶಾಸಕರು kalaburgi ದಕ್ಷಿಣ. ಸಮಾರೋಪ ನುಡಿಯನ್ನು ಶ್ರೀ ಎ ಕೆ ರಾಮೇಶ್ವರ್ ಮಕ್ಕಳ ಸಾಹಿತಿಗಳು ನಡೆಸಿಕೊಡ್ತಾರೆ. ಮುಖ್ಯ ಅತಿಥಿಗಳಾಗಿ ಬಸವರಾಜ್ ದೇಶ್ಮುಖ್ ಅವರು, ಕಾರ್ಯದರ್ಶಿಗಳು, ಶರಣಬಸವೇಶ್ವರ ಸಂಸ್ಥಾನ kalaburgi ಅವರು ಬರ್ತಾ ಇದ್ದಾರೆ. ಮಹಾಂತೇಶ್ ಗಜೇಂದ್ರಗಡ, ರಂಗ ಸಮಾಜದ ಸದಸ್ಯರು ಬೆಂಗಳೂರು, ಇವರು ಕೂಡ ಬರ್ತಾ ಇದ್ದಾರೆ. ಬಸವರಾಜ್ ಹೂಗಾರ್, ಜಂಟಿ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ kalaburgi ವಲಯ kalaburgi. Basaveshwar Hira, D Y S P cyber police ಠಾಣೆ kalaburgi. ಸುಶೀಲ್ ಕುಮಾರ್, ಆರಕ್ಷಕ ಆರಕ್ಷಕ ನಿರೀಕ್ಷಕರು, ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆ kalaburgi. ರಾಜ್ಕುಮಾರ್ ರಾಠೋಡ್, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ kalaburgi. ದತ್ತಪ್ಪ ಸಾಗ್ನೂರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು, ಸಹಾಯಕ ನಿರ್ದೇಶಕರು. ಉಪಸ್ಥಿತಿಯನ್ನು ಡಾಕ್ಟರ್ ಸುಜಾತಾ ಜಂಗಮ್ ಶೆಟ್ಟಿ ಅಂದರೆ ನಾನು ವಹಿಸಿಕೊಳ್ಳಲಿದ್ದೇನೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂಬತ್ತು ಮತ್ತು ಒಂಬತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆ ಮೂವತ್ತು ನಿಮಿಷಕ್ಕೆ ನಾಡಗೀತೆ ಪ್ರಕಾಶ್ ಪೂಜಾರಿ ಅವರು ತಂಡದವರಿಂದ, ಪ್ರಾರ್ಥನಾ ಗೀತೆ ಶಿಬಿರದ ಮಕ್ಕಳಿಂದ, ಹಚ್ಚೇವು ಕನ್ನಡದ ದೀಪ ನೃತ್ಯ ತಂಡ ಭೀಮಾ ನದಿ ತಂಡ, ನೃತ್ಯ ಸಂಯೋಜನೆ ಅಮಿತ್. ನೃತ್ಯ ಭಾರತ ಭಾಗ್ಯವಿದಾತ ಶಿಬಿರದ ಎಲ್ಲ ಮಕ್ಕಳಿಂದ ನೃತ್ಯ, ನೃತ್ಯ ಸಂಯೋಜನೆ ಅಲ್ತಾಫ್ ಹುಸೇನ್ ಕೊಪ್ಪಳ, ಸಹ ನಿರ್ದೇಶಕರು ಭಾಗ್ಯಶ್ರೀ ಪಾಳ ಮತ್ತು ಹನುಮಂತ್ ಲಕ್ಷ್ಮಣ್. ಭಾವಗೀತೆ ಅಮ್ಮ ನಾನು ದೇವರಾಣೆ ಬೆಣ್ಣೆ ಕದ್ದಿಲ್ಲಮ್ಮ ಶಿಬಿರದ ಎಲ್ಲ ಮಕ್ಕಳಿಂದ, ನೃ ವಚನ ನೃತ್ಯ ಕೂಡಲ ಸಂಗಮ ದೇವ ತಂಡ ಭೀಮಾ ನದಿ ಮತ್ತು ಕಾಗಿಣಾ ನದಿ ತಂಡ ತಂಡದಿಂದ, ನೃತ್ಯ ಸಂಯೋಜನೆ ಹನುಮಂತ್ ಲಕ್ಷ್ಮಣ್. ನಾಟಕ ರಾಜ ಮತ್ತು ವೃಕ್ಷದೇವತೆ ಪ್ರಸ್ತುತಿ ಕೃಷ್ಣಾ ನದಿ ತಂಡ, ರಚನೆ ಶೈಲಿ ಪ್ರಭಾಕರ್.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, kalaburgi. Phone number zero eight four seven two two five six one six three.